ಆಗಮಿಸ್ತಾ ಇದ್ದಾರೆ ರಾಜ್ ಕಿರಣ್. ವೇದಿಕೆಗೆ ಆಗಮಿಸಿ ತಮ್ಮ ಒಂದು ಕಾರ್ಯಕ್ರಮ ನಡೆಸಿಕೊಡಬೇಕಾಗಿ ವಿನಂತಿ.
ಕಾರ್ಯಕ್ರಮವನ್ನು ನೋಡಿ ನಮ್ಮ ಸಿನಿಮಾ ತಾರೆದಂತಹ, ಉತ್ತರ ಕರ್ನಾಟಕದ ಹುಲಿಯಾದಂತಹ, ಕಲಿಯುಗದ ಕುಡುಕ ಆದಂತಹ, ಸಿನಿಮಾ ಲೋಕದ ಹಾಸ್ಯ ಕಲಾವಿದ ನಮ್ಮ ರಾಜು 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 ತಾಳಿಕೋಟೆ ಅವರು ಕೇಳ್ತೀವಿ, ಸರ್ ನಮ್ಮೂರ ಒಳಗಡೆ ಬಹಳ ಚೆನ್ನಾಗಿ ನಾವು ಜಾತ್ರೆ ಜಯಂತಿ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ನಿಮ್ಮೂರ ಒಳಗಡೆ ನೀವು ಯಾವ ತರ ಈಗ ಮದುವೆ ಸೀಸನ್ ಬಂದ್ಬಿಡ್ತ, ಮದುವೆ ಒಳಗೆ ಹೆಂಗ್ ನೀವು ಕಾರ್ಯಕ್ರಮ ಮಾಡ್ತೀರ ಅಂದ್ರೆ ಅವ್ರ ಊರಾಗ ನಡೆಯುವಂತಹ ಮದುವೆ ಬಗ್ಗೆ ಏನು ಮಾತಾಡ್ತಾರೆ ಅವರ ಒಂದು ಧ್ವನಿಯಲ್ಲಿ, ಅವರ ಊರಾಗ ನಡೆಯುವಂತಹ ಮದುವೆ ಎಡವಟ್ಟು ಈಗ ನಿಮ್ಮ ಮುಂದೆ ಅವರ ಒಂದು ಧ್ವನಿಯಲ್ಲಿ.
ಅಬ್ಬಾ ಬಾ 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 ಬಾ, ಎಲ್ಲಾರ್ಗು ನಮಸ್ಕಾರಿಪ್ಪ. ಹೆಂಗದ್ರಿ ಹುಬ್ಬಳ್ಳಿ ಮಂದಿ? ಹೊಡ್ರಿ ಚಪ್ಪಾಳೆ. ನೋಡ್ರಿಪ್ಪ, ಎಷ್ಟು ಚಲೋ ಕಾರ್ಯಕ್ರಮ ಮಾಡ್ತೀರಿ. ನಮ್ಮ ಕಡೆ ಈ ಥರದ ಜಾತ್ರಿ, ಮದುವೆ, ಮುಂಜುವಿ, ಜಯಂತಿ ಅಂದ ತಕ್ಷಣ ನಾವು ಹೊರಗ್ಲಿದ್ರ ಬಂದವ್ರಿಗ ಒಂದಿತ್ತು ಒಂದಿಲ್ಲ ಯಪ್ಪ ಎಣ್ಣ ಅಂದ ತಕ್ಷಣ ಅಕ್ಕಿ ಕಾಳು ಒಗದು ಹೋಗ್ಬಿಡ್ತಾವು. ಇನ್ನು ನಮ್ಮ ಮಂದಿ ಮಕ್ಕಳು ಹಂಗಲ್ಲ, ಮಕ್ಕಳ ಮದುವೆಗೆ ಬರೋದಿಲ್ಲವು, ಹುಡುಕ್ಯಾಡಿ ಜಗಳ ತೆಗ್ಯಾಕ ಬರ್ತಾವು. ನೋಡು, ತಮ್ಮನ ಮದಿ ಹೋದ್ರೆ ಸೀರಿ ತಂದನ ಸೀರೆ ಅದ ಚಾಸು ಸರ್ಬೇಕಿ ದಿನ ತಗೊಂಡಿಲ್ಲ ವಯವ್ವ ಕ್ಯಾಗೇತಿ ಮಾಡ್ದೆ ಮನೆ ಉಗ್ಗೈತೆ ಹ್ಞೂ ಕರ್ತೆ ಮನಕತ್ತೆ ಹ್ಞೂ ಕರ್ತೆ ಉಗ್ಗೈ ತಂದ್ರ ಬಿಟ್ಟಾಕೋ ಎತ್ತೆತ್ತ ಬಾಬಾ ಖಲಾಕ್ ಬಿದ ಮನಕತ್ ಭಾರ ಬಿಟ್ಟಾಕೋ ಏಕ ಏಕ ನಲ್ಲೆ ಅದು ಹೋದು ನಲ್ಲೆ ಕಲಾಕ್ ಬಿದ್ದ ಅಂದ್ ಬಿಡ್ತಾರ ನೋಡ್ರಿ. ಮದುವೆ ಅಂದ್ರೆ ಹೆಂಗಿರ್ಬೇಕ, ಜಾತ್ರೆ ಅಂದ್ರೆ ಹೆಂಗಿರ್ಬೇಕ, ಬಸವೇಶ್ವರರ ಅದ್ಭುತವಾದಂತಹ ಜಯಂತಿ ಉತ್ಸವ ಅಂದ್ರೆ ಹೆಂಗಿರ್ಬೇಕ, ಮೂರು ಸಾವಿರ ಮಠದಾಗ ಮಾಡಾಕತ್ತಾರ ನೋಡ್ರಿಪ್ಪ, ಹಂಗಿರ್ಬೇಕ. ಗಿಚ್ಚ ಗಿಲ ಗಿಲ ಬರ್ರಿ ಚಪ್ಪಾಳೆ.
ಧನ್ಯವಾದಗಳು. ಈಗ ಈ ಒಂದು ವೇದಿಕೆ ಮೇಲೆ ವಿಶೇಷವಾದಂತಹ ಒಂದು ಧ್ವನಿ ಪ್ರಯತ್ನ. ಕಳೆದ ತಿಂಗಳು ಮೂವತ್ತನೇ ತಾರೀಕಿಗೆ ಅವರ ಹುಟ್ಟುಹಬ್ಬ ಆಯಿತು. ಅಂತಹ ದಿವಂಗತ ಶ್ರೇಷ್ಠವಾದಂತಹ ಅದ್ಭುತವಾದಂತಹ ನಟ, ಕಾಡಿನ ರಾಜ, ಟೈಗರ್ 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 ಒಂದ್ಸರಿ ಕಾಂಚನ ಮಾಡಿದ್ರೆ ಈ ಕೆಟ್ಟವ್ರನ್ನ ಹುಟ್ಲಿಲ್ಲ ಅಂತ ಆಡಿಸ್ಬಿಡ್ತೀನಿ. ಕಾಡಲ್ಲಿ ಎಷ್ಟೇ ಟೈಗರ್ಗಳಿರ್ಬೋದು, ಕಾಡಲ್ಲಿ ಎಷ್ಟೇ ಟೈಗರ್ಗಳಿರ್ಬೋದು, ನಿಜವಾದ ಟೈಗರ್ ಯಾವುದು ಗೊತ್ತಾ? ಕಲೆಯನ್ನ ಸಂಸ್ಕೃತಿಯನ್ನ ಬೆಳೆಸುವಂತಹ ಸಂತ ಶಿಶುನಾಳ ಶರೀಫರಂತಹ ಬಸವೇಶ್ವರಂತಹ ಶ್ರೇಷ್ಠವಾದಂತಹ ದಾರ್ಶನಿಕ ಸಂತರನ್ನ ನೆನಪಿಸುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇತ್ತು ನೋಡ್ರಿ. ಮೂರು ಸಾವಿರ ಮಠದ ಭಕ್ತಾದಿಗಳು ಇವರು ನಿಜವಾದಂತಹ ಟೈಗರ್ಗಳಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನೀವು ಚಪ್ಪಾಳೆ ತಟ್ಟಿಲ್ಲ ಅಂದ್ರೆ ನನಗೆ ನಾನೇ ತಟ್ಕೊಂಡ್ಬಿಡ್ತೀನಿ. ಹಾ, ಧನ್ಯವಾದಗಳು. ಈಗ ಅದೇ ತರಾನೇ ಮತ್ತೊಂದು ವಿಶೇಷವಾದಂತಹ ಧ್ವನಿ. ತೀರು ಹೋಗಿ ಮೂವತ್ತರಿಂದ ಮೂವತ್ತೈದು ವರ್ಷ ಆದರೂ ಕೂಡ ಪ್ರತಿಯೊಬ್ಬ ಕನ್ನಡಿಗನ ಹೃದಯದಲ್ಲೂ ಪ್ರತಿಯೊಂದು ಆಟೋದಲ್ಲೂ ಜೀವಂತವಾಗಿರುವಂತಹ ಆಟೋ ಡ್ರೈವರ್ಗಳ ಆರಾಧ್ಯ ದೈವ ಕರಾಟೆಗೆ ಕರಾಟೆಗೆ ಹಾ ಶಂಕರ್ ನಾಗ್ ಅವರು ಮಾತಾಡಿದ್ರೆ ಏನ್ ಮಾತಾಡ್ತಾ ಇದ್ರು ಅವರ ಒಂದು ಧ್ವನಿ ಪ್ರಯತ್ನ. ಶಂಕರ್ ನಾಗ್. ಮೊದಲೇ ನಮ್ಮ ಭವ್ಯ ಭಾರತದ ಪ್ರೀತಿಯ ಪ್ರಜೆಗಳೇ, ಈ ಶಂಕರ್ ನಾಗ್ ನಿಮ್ಮ ನಗಲಿ ಮೂವತ್ತು ವರ್ಷ ಆದರೂ ತಾವೆಲ್ಲರೂ ಕೂಡ ಶಂಕರ್ ನಾಗ್ ಶಂಕರ್ ನಾಗ್ ಅಂತ ನಮ್ಮನ್ನು ನೆನಪಿಸ್ತಾ ಇದ್ದೀರಿ. ಬಂಧುಗಳೇ, ನಿಮಗಾಗಿ ಒಂದೇ ಒಂದು ಚಿತ್ರದ ಡೈಲಾಗ್ ಅನ್ನು ಹೇಳ್ತಾ ಇದ್ದೀನಿ. ಮಿಸ್ಟರ್ ಧನ್ರಾಜ್, ನಿನ್ನ ದರಿದ್ರದ ಇನ್ಫ್ಲೂಯೆನ್ಸ್ ದಿಂದ ನಾನು ಅಷ್ಟೇ ಸಲ ತೊಳಕ್ ಪ್ರಯತ್ನ ಪಟ್ಟರು ನಾ ಮತ್ತೆ ನಾ ಮತ್ತೆ ಫಿನಿಶ್ ತರ ಎದ್ದು ಬರ್ತಾನೆ ಇರ್ತೀನಿ. ಬಂಧುಗಳೇ, ಈ ಶಂಕರ್ನಾಗೆ ಇನ್ನೊಂದು ಜನ್ಮ ಅಂತ ಇದ್ರೆ, ಇನ್ನೊಂದು ಜನನ ಜೀವನ ಅಂತ ಇದ್ರೆ ಅದು ಮತ್ತೆ ನಾನು ಜನಿಸಿ ಬರೋದು ಇದೇ ಗಂಡು ಮೆಟ್ಟಿದ ನಾಡು, ಇದೇ ಮೂರು ಸಾವಿರ ಮಠದ ಆವರಣದಲ್ಲಿ ನಿಮ್ಮೆಲ್ಲರಿಗಾಗಿ ಮತ್ತೆ ನಾ ಬರ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಯಾಕ್ರಮ್ಮ ಚಪ್ಪಾಳೆ ಇಲ್ವಾ? ಧನ್ಯವಾದಗಳು. ಈಗ ಈ ಕಾರ್ಯಕ್ರಮದಲ್ಲಿ ತಾಯಂದಿರು ಬಹಳಷ್ಟು ಜನ ಇದ್ದಾರೆ, ಹಾಗಾಗಿ ತಾಯಂದಿರಿಗಾಗಿ ಒಂದು ಧ್ವನಿ. ಕನಸಿನ ರಾಣಿ ಮಾಲಾಶ್ರೀ ಅವರ ರಾಣಿ ಮಹಾರಾಣಿ, ಮಾಲಾಶ್ರೀ ಡೈಲಾಗ್ ಅಲ್ರಿ, ಮಾಲಾಶ್ರೀ ಅವರ ಅಭಿನಯದ ಆ ಚಿತ್ರದ ಒಂದು ಡೈಲಾಗು, ರಾಣಿ ಮಹಾರಾಣಿ ಚಿತ್ರದ ನವರಸ ನಾಯಕ ಜಗ್ಗೇಶ್ ಅವರ ಹಳೆಯ ಶೈಲಿಯ ಧ್ವನಿ ಯಾವ ತರ ಇತ್ತು? ನಮ್ಮ ಜಗ್ಗೇಶ್ ಅವರ ಹಳೆಯ ಧ್ವನಿ.
ಅವು ಒಯ್ತರಗ ಲಕಡಿ ಪಕಡಿ ಜುಮ್ಮಾ ಶುಭ ಔ ಯಖಾ ನೀನು ಬಾಯಿಗೆ ಮಣ್ಣಾಕ. ಔ ನಾ ಮೂರ್ತ ಬಾಯಿಗೂ ಕಡ್ಲೆಕಾಯಿ ಮಾರ್ತಾ ಇದ್ದೆ, ಇಲ್ಲಿಗೆ ಬಂದ್ರೆ ಆಸ್ತಿ ಕೊಡ್ತೀನಿ, ಕೂಸ ಕೊಡ್ತೀನಿ, ಬಾಯಿಗೆ ಮಣ್ಣು ಹಾಕ್ಬಿಟ್ಟಿಲ್ಲ. ಯಖಾ ನೀನು ಬಾಯಿಗೆ ಮಣ್ಣಾಕ. ಔ my dear Rita, ಏನು ನಿನ್ನ ಆಟ, ನಿಮ್ಮ ಡ್ಯಾಡಿಗೆ ಮಾಡೋ ಟಾಟ, ಹಾಕಿಸುವೆ ಮದುವೆಗೆ ಊಟ, ಆಮೇಲೆ ಪ್ರೇಮದ ಆಟ. ಔ ನನ್ನ ಪ್ರಾಣ ಕುಂಟ. ಔ ಏನು ಶುಭ, ಏನೇನು ಹೇಳ್ತಾಳಲ್ಲಪ್ಪ. ಓ ಏನು ಶುಭ, ನೀವು ಚಪ್ಪಾಳೆ ತಟ್ಟಿಲ್ಲ ಅಂದ್ರೆ ಕಿವಿನ ಕಚ್ಚಿಬಿಡ್ತೀನಿ. ಯಾವ ಗಡ್ಲೆಕಾಯಿ ಗಡ್ಲೆಕಾಯಿ.
ಈಗ ಮತ್ತೊಂದು ಧ್ವನಿ, ಆ ಧ್ವನಿ ಯಾವ್ದಪ್ಪ ಅಂತ ಹೇಳಿದ್ರ ನಮ್ಮ ಸಾಧು ಮಹಾರಾಜ್, ಸಾಧು ಕೋಕಿಲ್ ಅವರ ಸಾಕಷ್ಟು ಜನ ಅಭಿಮಾನಿಗಳಿದ್ದೀರಿ, ಹಾಗಾಗಿ ಸಾಧು ಕೋಕಿಲ್ ಅವರ ಒಂದು ಸಂಭಾಷಣೆ ನಿಮ್ಮ ಮುಂದೆ.
ಕೃಷ್ಣಣ್ಣ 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 ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ, ಬರ್ತಾ ಇಲ್ಲ ಬರ್ತಾ ಇಲ್ಲ ಬರ್ತಾ ಇಲ್ಲ. ಮರಿ ಸ್ವಲ್ಪ ಮಾನಿಟ್ರ್ ಸೌಂಡ್ ಬಿಡಮ್ಮ. ಆ ನೋಡ್ರಮ್ಮ, ಇದು ತೋಳಲ್ಲಮ್ಮ, ಇದು ತೋಳಲ್ಲಮ್ಮ, ಇದು ತೋಳಲ್ಲಮ್ಮ, ಇದು ತೋಳಲ್ಲಂತ ಅವರಿಗೂ ಗೊತ್ತು. ಈ ಬಾರ್ಡರ್ನ ದಾಟಿ ನಾನು ಬರಲ್ಲ, ನೀವು ಬರಬಾರ್ದು. ಮಾತು ಮಾತಾಗಿರ್ಬೇಕು. ಆಹಾ ಏ ಪಟೇಲ, ಈ ಹುಲಿ ಮಾತಾಡ್ಬೇಕಾದ್ರೆ ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ ಸೈಲೆಂಟ್ ಆಗಿರ್ಬೇಕು. ಆಹಾ ಏ ನಾಯಿ ಮುಚ್ಚು ಬಾಯಿ, ಇಲ್ಲಿ ಬಂದು ಅದಕ್ಕೆ ನೀ ಸ್ವಲ್ಪ ಕಾಯಿ. ಏ ಛೀ ಕಳ್ಳಿ.
ಆ, ಈಗ ಮತ್ತೊಂದು ಧ್ವನಿ, ಅದು ಯಾರ್ದಪ್ಪ ಅಂತ ಹೇಳಿದ್ರ ಈ ಒಂದು ವೇದಿಕೆಗೆ ನಮ್ಮ ಇದೇ ಹುಬ್ಬಳ್ಳಿಯಲ್ಲಿ ಚಿತ್ರೀಕರಣ ಆದಂತಹ ಪಂಚಭಾಷಾ ನಟ ನಮ್ಮ ಪ್ರಕಾಶ್ ರೈ ಅವರು ನಮ್ಮ ಉತ್ತರ ಕರ್ನಾಟಕದ ಸೊಗಡಿನಲ್ಲಿ ಮಾತಾಡಿದರು, ಗಂಡು ಮೆಟ್ಟಿದ ಭಾಷೆಯಲ್ಲಿ ಮಾತಾಡಿದರು. ಈಗ ಅದೇ ಒಂದು ಅಜಯ್ ಸಿನಿಮಾದ ಪ್ರಕಾಶ್ ರೈ ಅವರು ಮಾತಾಡಿದರೆ ಅವರ ಒಂದು ಧ್ವನಿ ಪ್ರಯತ್ನ ಪ್ರಕಾಶ್ ರೈ. ಯಾಯ್ ಏಕೆ ಯಾರದ್ದು ಮಾಡಿ ನನ್ನ ಲವ್ಸು, ನನ್ನ ವೈಫು, ನನ್ನ ಡಾರ್ಲಿಂಗ್, ನನ್ನ ಬಂಗಾರಿ ಅದ ಆಕೆ. ಏಯ್ ನೀನು ನಿನ್ನ ಮಗ ಭಾಳ ಮಂದಿಗೆ ನೋಡಿರ್ತೀರಿ, ಆದ್ರೆ ನನ್ನಂತಂಗ ನೋಡುದಿಲ್ಲ. ಯದೇ ಎದೆ ಬಗ್ಗೆ ರಕ್ತ ಕೊಡಿ ಅಂಶ ನಮ್ದು. ಆ ಏಯ್ ಏಯ್ ಆಕೆ ಯಾರತ್ ಮಾಡಿ ನನ್ನ ಲವ್ಸು, ನನ್ನ ಬಂಗಾರ. ಏಯ್ ಜಾತ್ರೆ ಒಳಗೆ ಮೆರವಣಿಗೆ ಮಾಡೋ ದೇವತೆಯ ತಡಲೆ ದೇವತೆ ನನ್ನ ಜೀವನ ತೆಗೆದು ಹೊಂಟಿಯಲ್ಲೋ. ಆ ಏ ಏನ್ರ ಹುಬ್ಬಳ್ಳಿ ಮಂದಿ ಚಪ್ಪಾಳೆ ಇಲ್ಲ ನಾ ಚಪ್ಪಾಳೆ ತಡ್ರಿ. ಧನ್ಯವಾದಗಳು. ಈಗ ಯಾಕೆ ನಾ ಚಪ್ಪಾಳೆ ಚಪ್ಪಾಳೆ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಗಿಡಕ್ಕ ಗಿಣಿ ಚಂದ, ಅಂಗಳಕ್ಕ ರಂಗೋಲಿ ಚಂದ, ಬಾಗಿಲಕ್ಕ ತೋರಣ ಚಂದ, ಆಕಾಶಕ್ಕ ಚಂದಪ್ಪ ಚಂದ, ವೇದಿಕೆಗೆ ಪೂಜ್ಯರು ಚಂದ, ಕಲಾವಿದರಿಗೆ ನಿಮ್ಮ ಚಪ್ಪಾಳೆ ಚಂದ. ಧನ್ಯವಾದಗಳು. ಈಗ ಈ ಒಂದು ವೇದಿಕೆಗೆ ಮತ್ತೊಂದೆರಡು ಧ್ವನಿಗಳನ್ನು ತರ್ತಾ ಇದ್ದೀನಿ. ಅದು ಹಂಸಲೇಖ ಅವರ ಧ್ವನಿಯನ್ನು ತರ್ತಾ ಇದ್ದೀನಿ. ನಮ್ಮ ನಾದಬ್ರಹ್ಮ ಹಂಸಲೇಖ ಅವರು ಈ ದಿನ ನಮ್ಮ ವೇದಿಕೆಗೆ ಬಂದಿದ್ರು. ಸರ್, ಇವತ್ತು ನೀವು ಮಾತಾಡ್ಬೇಕಂದಾಗ ನಮ್ಮ ನಾದಬ್ರಹ್ಮ ಹಂಸಲೇಖ ಅವರ ಒಂದು ಧ್ವನಿ ಪ್ರಯತ್ನ ನಿಮ್ಮ ಮುಂದೆ. ಹಂಸಲೇಖ ಅವರು ಏನ್ ಹೇಳ್ತಾ ಇದ್ರು? ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ. ಇವತ್ತು ವಿಶೇಷವಾಗಿರುವಂತಹ ಕಾರ್ಯಕ್ರಮ ಜಯಂತಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಇವತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡವರು ಪ್ರವೀಣ್ ಕಟ್ಟಿ. ಪ್ರವೀಣ್ ಕಟ್ಟಿ ಅವರಿಗೆ ತಾವು ಜೋರಾಗಿ ಚಪ್ಪಾಳೆ ತಟ್ಟಿ. ಅವರು ಬಹಳಷ್ಟು ಬಲಶಾಲಿಯಾಗಿದ್ದಾರೆ, ಯಾಕಂದ್ರೆ ಅವರು ತಿನ್ನೋದು ಖಡಕ್ ರೊಟ್ಟಿ. ನನಗೆ ಇನ್ನೊಂದು ಏನಾದರೂ ಹುಬ್ಬಳ್ಳಿಗೆ ಬಂದರೆ ನಿಜವಾಗ್ಲೂ ಪೂಜ್ಯರಿಗೆ ಅವ್ರಿಗೆ ಹಾಕ್ತೀನಿ ಬೆಟ್ಟಿ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಚಪ್ಪಾಳೆ ತಟ್ರಪ್ಪ ಅಮ್ರೋಸಿಯಾ. ಧನ್ಯವಾದಗಳು. ಈಗ ನಮ್ಮ ಸಾಯಿ ಕುಮಾರ್ ಅವರ ಒಂದು ಧ್ವನಿ ಪ್ರಯತ್ನ. ಸಾಯಿ ಕುಮಾರ್ ನಮ್ಮ ಪೊಲೀಸ್ ಸಾಹೇಬರು ಇಲ್ಲೇ ಅದಾರ, ಹಾಗಾಗಿ ನಮ್ಮ ಪೊಲೀಸ್ ಸ್ಟೋರಿ ಖ್ಯಾತಿಯ ನಮ್ಮ ಸಾಯಿ ಕುಮಾರ್ ಯಾರು ಎಲ್ಲ ನೋಡಿರಿ ಒಂದ್ಸತ ಕೈ ಮೇಲೆ ಮಾಡ್ರಿ ನೋಡೋಣ. ಸಾಯಿ ಕುಮಾರ್, ಹಾ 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 ಹಾ, thank you. ಬಹಳ ನೋಡ್ರಿ ಅನ್ಸುತ್ತೆ. ಈಗ ನಮ್ಮ ಸಾಯಿ ಕುಮಾರ್. ಹಾ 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 ಸುಂದರ ಚಂದಿರ ಮೊಗದ ವಿಶಾರದೆ ಬಂದರೆ ತೊಂದರೆ ಎಂದಾವ ಮಂದ ಬುದ್ಧಿಯ ಮಾನವ. ಏಯ್, ಲಕ್ಷ ಲಕ್ಷ ಕೊಡಗೆ ದಾನವೀರ ಶೂರ ಕರ್ಣನ ನಮ್ಮ ದೇಶದ ಪ್ರಧಾನಮಂತ್ರಿನ ಹೆಣ್ಣು ಕೊಟ್ಟ ಮಾನವದ ತಿಂಗಳು ತಿಂಗಳು ಸೈಟ್ ಕೊಡು, ಸೈಟ್ ಗೌರ್ಮೆಂಟ, ಸೆಂಟ್ರಲ್ ಗೌರ್ಮೆಂಟ. ಏ ಏ ಏ ಈ ಕಣ್ಣಿಗೆ ಕಾಣ್ತಾ ಇರೋ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮಕ್ಕೆ ಪ್ರತಿರೂಪವಾಗಿದ್ದರೆ ಕಾಣ್ತಾ ಇರೋ ನಾಲ್ಕನೇ ಸಿಂಹನೇ, ಏಯ್ ಈ ಕಾಣದೇ ಇರೋ ನಾಲ್ಕನೇ ಸಿಂಹನೇ ಕರ್ನಾಟಕ ಶ್ರೇಷ್ಠವಾದಂತಹ ವಚನಕಾರರು ಯಾರು ಗೊತ್ತಾ? ನಮ್ಮ ಬಸವಣ್ಣನವರು. ಹಾ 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 ಯಾಕ್ರಯ್ಯ ಚಪ್ಪಾಳೆ ತಡ್ತಾ ಇಲ್ಲ? ಚಪ್ಪಾಳೆ ತಡ್ತೀರಾ ಇಲ್ಲ ಏರೋಪ್ಲೇನ್ ಹತ್ತಿಸ್ಬೇಕಾ? ಏ ಮತ್ತೆ ಜೋಕ್ ಹೇಳಿದೆ ನಾನು ಹಾಗೆ. ಈಗ ಪ್ರೇಮಲೋಕದ ರಣಧೀರ, ಸಿನಿಮಾ ಲೋಕದ ಅಂಜದ ಗಂಡು, ಕನ್ನಡ ಚಿತ್ರರಂಗದ ಕನಸುಗಾರ, ಹೆಂಗಳರ ಮನಸ್ಸನ್ನು ಗೆದ್ದಿರುವಂತಹ ಚೋರ ಚಿತ್ತ ಚೋರ, ಕ್ರೇಜಿ ಸ್ಟಾರ್, ಕ್ರೇಜಿ ಸ್ಟಾರ್. ಓಹೋ, ಎಲ್ಲ ಪೀಸ್ ಪೀಸ್. ಅಂಜದ ಗಂಡು ರಾಮಾಚಾರಿ ಸಿಂಹ ಶೂಟಿಂಗಲ್ಲಿ ಈ ತರದ ರೋಜಾ ಹೂಗಳನ್ನು ನೋಡಿದೆ, ಆ ತರದ ರಣಧೀರಗಳನ್ನು ನೋಡಿದೆ. ಅದು ಬಿಟ್ರೆ ಇದೇ ಹುಬ್ಬಳ್ಳಿಯಲ್ಲಿ ನೋಡ್ತಾ ಇರೋದು. ಆರು ಮೂರಾಗಲಿ, ಮೂರು ಆರಾಗಲಿ, ಜಗತ್ತು ಪ್ರಳಯ ಆಗಲಿ, ಈ ಬಾರಿಯ ಈ ಸಲ I P L ನಲ್ಲಿ ಕಪ್ಪು, ಈ ಸಲ ಕಪ್ಪು, ಈ ಸಲ ಕಪ್ಪು. ನೀವು ಯಾರನ್ನ ಬೇಕಾದ್ರೂ ಕೆಣಕಿ, ಆದ್ರೆ ನಮ್ಮ ಜನತೆಯನ್ನ ಕೆಣಕಿದ್ರೆ ಎಲ್ಲ ಪೀಸ್ ಪೀಸ್ ಮಾಡ್ಬಿಡ್ತೀನಿ. ಚಪ್ಪಾಳೆ ತಟ್ರಮ್ಮ. ಧನ್ಯವಾದಗಳು. ಈಗ ತಾಯಂದಿರಿದ್ದಾರೆ, ಹಿರಿಯರಿದ್ದಾರೆ, ಪೂಜ್ಯರಿದ್ದಾರೆ. ಹಾಗಾಗಿ ಅವರ ಕಾಲದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿರುವಂತಹ ನಮ್ಮ ಕುಂಬಳಕಾಯಿ ಒಳಗಡೆ ಬಾಂಬ್ ಇಟ್ಟಂತಹ ದಿನೇಶ್ ಅವರು ಮಾತಾಡಿದ್ರೆ ಏನ್ ಮಾತಾಡ್ತಾ ಇದ್ರು? ಕುಂಬಳಕಾಯಿ ಒಳಗಡೆ ಬಾಂಬ್ ಇಟ್ಟಂತಹ ದಿನೇಶ್ ಅವರು, ಸಾಮಾನ್ಯವಾಗಿ ಅವರ ಹೆಸರು ಗೊತ್ತಿಲ್ಲ, ಆದ್ರೆ ಅವರ ಧ್ವನಿಯನ್ನು ಕೇಳಿದ್ರ ಮೇಲೆ ತಮಗೆಲ್ಲರೂ ಗೊತ್ತಾಗುತ್ತೆ. ನಮ್ಮ ಕುಂಬಳಕಾಯಿ ಒಳಗಡೆ ಬಾಂಬ್ ಇಟ್ಟಂತಹ ದಿನೇಶ್ ಅವರ ಒಂದು ಧ್ವನಿ ಪ್ರಯತ್ನ ನಿಮ್ಮ ಮುಂದೆ.
ಓ ಜಯ್ಯಾದನೆಯ, ಕುಂಬಳಕಾಯಲ್ಲಿ ಬಾಂಬುಡು ಮಾರಾಯರೆ. ನಮ್ಮ ಕಾಲದಲ್ಲಿ ನಾವು ಕುಂಬಳಕಾಯಲ್ಲಿ ಬಾಂಬಿಟ್ಟಿದ್ವಿ, ಆದ್ರೆ ಇವತ್ತು ಮೂರು ಸಾವಿರ ಮಠದಲ್ಲಿ ಜಯಂತಿಯ ಅದ್ಭುತವಾದಂತಹ ಬಾಮನ್ನ ಇಟ್ಟಿದ್ದಾರೆ. ಈ ಒಂದು ಜಯಂತ್ಯೋತ್ಸವದ ಬಾಮದಲ್ಲಿ ಭಕ್ತಿಯ ಪರಂಪರೆಯ ಬಾಮನ್ನ ಇಟ್ಟಿದ್ದಾರೆ, ಸಮಾಜಕ್ಕೆ ಸಂದೇಶ ಸಾರುವ ಪೂಜ್ಯರ ಪ್ರವಚನವನ್ನ ಇಟ್ಟಿದ್ದಾರೆ, ಅದರ ಜೊತೆ ಸಂಗೀತದ ಹಾಸ್ಯದ ಬಾಮನ್ನ ಇಟ್ಟಿದ್ದಾರೆ. ಇಟ್ಟವರು ಯಾರು ಸ್ವಾಮಿ? ಅದು ನಮ್ಮ ಕಾರ್ಯಕ್ರಮದ ಅಧ್ಯಕ್ಷರು ಪ್ರವೀಣ್ ಕಟ್ಟಿಯವರು ಇಟ್ಟಿದ್ದಾರೆ. ಓ ಜಯ್ಯಾದನೆಯ, ಆ ಒಂದು, ಆ ಎರಡು, ಆ ಮೂರು, ಆ ಆ
ನಾಲ್ಕು. ಹಾ. ಈಗ ನಮ್ಮ ಬಾಲಣ್ಣ ಅವರು ಮಾತಾಡಿದ್ರೆ ಏನ್ ಮಾತಾಡ್ತಾ ಇದ್ರು? ಕಿವಿ ಕೇಳಿಸಿದ್ರು ಕೂಡ ಆರ್ನೂರಕ್ಕಿಂತಲೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿರುವಂತಹ ನಮ್ಮ ಬಾಲಣ್ಣ ಅವರು. ಸರ್, ನೀವೇನು ಮಾತಾಡ್ತೀರಿ ಬಾಲಣ್ಣ ಅವರು? ಆ ಏನಯ್ಯ ಹೇಳೋದು, ಆ ಏನಪ್ಪ ಮಾತಾಡೋದು, ಆ ನೋಡಯ್ಯ, ಈ ಮಠದ ದೇವಸ್ಥಾನದ ಅಲಂಕಾರವನ್ನು ನೋಡ್ತಾ ಇದ್ರೆ, ಈ ವೇದಿಕೆಯನ್ನ ನೋಡ್ತಾ ಇದ್ರೆ, ಆ ವಿದ್ಯುತ್ ದೀಪಗಳ ಅಲಂಕಾರನ ನೋಡ್ತಾ ಇದ್ರೆ, ಆ ಮೈಸೂರಿನ ಅರಮನೆಗೆ ಬಂದಿದ್ದೀನಿ ಅಂತ ಅನಿಸ್ತಾ ಇದೆ ಕಣ್ರಯ್ಯ, ಅನಿಸ್ತಾ ಇದೆ. ಆ ಬಹಳ ಸಂತೋಷ. ಇಂತಹ ಭಕ್ತಿಯ ಪರಂಪರೆಯ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಪುಣ್ಯ ಬೇಕು ಕಣ್ಣಯ್ಯ, ಪುಣ್ಯ ಬೇಕು. ಒಂದು ಮಾತ್ರ ಸತ್ಯ, ಆ ಪಾಠ ಮಾಡೋಕೆ ಬುಕ್ ಬೇಕು, ಪಾಠ ಮಾಡೋಕೆ ಬುಕ್ ಬೇಕು, ಜೀವನ ನಡ್ಸೋಕೆ ರೊಕ್ಕ ಬೇಕು. ಆ ಇಂಥ ಪೂಜ್ಯರನ್ನ ಪಡ್ಕೊಳ್ಳೋಕೆ ನಮಗೆಲ್ಲ ಲಕ್ ಬೇಕಪ್ಪ, ಲಕ್ ಬೇಕು. ಅಂತಹ ಲಕ್ನಿಂದ ಕೂಡಿದಂತಹ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಆ ಅಲ್ವೇನ್ರಪ್ಪ, ನಾನು ಬರ್ತೀನಿ ಕಣ್ಣಯ್ಯ, ಸಮಯ ಆಗೋಯ್ತು, ನಾ ಹೋಗೋವರೆಗೂ ನನ್ನ ಹೆಂಡತಿ ಊಟ ಮಾಡಲ್ಲ ಕಣ್ಣಯ್ಯ, ಊಟ ಮಾಡಲ್ಲ.
ಬಾಲಣ್ಣವರು, ಏನ್ರಿ ನೀವು ಎಂತಹ ಅದೃಷ್ಟವಂತರು, ಇಂತಹ ಕಾಲದಾಗ ನೀವು ಹೋಗೋವರೆಗೂ ನಿಮ್ಮ ಹೆಂಡತಿ ಊಟ ಮಾಡಲ್ಲ ಅಂದ್ರೆ ನಿಜವಾಗ್ಲೂ ಬಹಳ ಪುಣ್ಯವಂತರು ನೀವು ಅಂತ ಹೇಳ್ತೀವಿ. ಅವಾಗ ಏನ್ ಹೇಳ್ತಾರ ಅವರು ಪುಣ್ಯವಂತರು ಅಂದ ತಕ್ಷಣ, ಅಯ್ಯೋ ಮುಟ್ಟಾಳ, ಅಯ್ಯೋ ಮೂರ್ಖ, ನಾವು ಹೋಗೋವರೆಗೂ ನನ್ನ ಹೆಂಡತಿ ಊಟ ಮಾಡಲ್ಲ ಅಂದ್ರೆ ಏನು ಅರ್ಥ? ನಾವು ಹೋಗಿ ಅಡಿಗೆ ಮಾಡಿದ್ಮೇಲೆ ಕಣ ಯಾವ ಊಟ ಮಾಡೋದು, ಅಲ್ಲಿವರೆಗೂ ಮಾಡಲ್ಲಪ್ಪ, ಆ ಮಾಡಲ್ಲ, ಆ ಬರ್ತೀನಿ ಯಾಕ್ರಮ್ಮ ಈ ಮುದುಕನಿಗೆ ಚಪ್ಪಾಳೆ ತಟ್ಟಲ್ವೇನ್ರಮ್ಮ, ತಟ್ಟಲ್ವಾ? ಧನ್ಯವಾದಗಳೀಗ ಇನ್ನೊಂದು ಧ್ವನಿ ಧೀರೇಂದ್ರ ಗೋಪಾಲ್.
ಶಿವನೇ ಶಂಭುಲಿಂಗ ತಿಪ್ಪೇಶ.
ಅರೇ ರೇ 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 ರೇ,
ಏನ್ಲ ಶಿವ, ಎಷ್ಟು ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ.
ಎಂಥ ಅಶ್ರು ಅದೃಶ್ಯವಾದಂತಹ ಕಾರ್ಯಕ್ರಮ,
ಎಂಥ ವಿಶೇಷವಾದಂತಹ ಕಾರ್ಯಕ್ರಮ.
ಗಂಡು ಮೆಟ್ಟಿದ ನಾಡು
ಹುಬ್ಬಳ್ಳಿಯ ನೆಲದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದು ನಮ್ಮೆಲ್ಲರ ಪುಣ್ಯ ಶಿವ. ಬರ್ತೀನಿ ಶಿವ. ನಾನು ಕನ್ಲ ಅಖಿಲ ಕರ್ನಾಟಕದ ಪುಟಗೋಸಿ ಸಂಘದ ಅಧ್ಯಕ್ಷ ಶಿವನೇ ಶಂಭುಲಿಂಗ ಚನ್ನಬಸವ.
ಯಾಕ್ರಮ್ಮ
ಚಪ್ಪಾಳೆ ತಡ್ತಾ ಇಲ್ಲ.
ಧನ್ಯವಾದಗಳಿಗೆ.